ಬಂಟರ ಸಂಘ ಕೋಟೆಕಾರ್ ಗ್ರಾಮ ಸಮಿತಿ ಬಂಟರ ಸಂಘ ಉಳ್ಳಾಲ ವಲಯ ರಿಜಿಸ್ಟರ್ಡ್ ಅಧೀನ ಕೊಂಡಾನಗುತ್ತದ ಬಾರೆಮಾರಡು ಬಂಟೆರೆ ಕೂಟ ಕೆಸರು ಕಂಡಡು ಗೊಬ್ಬುದ ಪಂಥ ಇದೇ ಜುಲೈ ಇಪ್ಪತ್ತ ಏಳರ ಆದಿತ್ಯವಾರ ಕೊಂಡಾನಗುತ್ತು ಬಾರೆಮಾರ್ಗತಿಯಲ್ಲಿ ನಡೆಯಲಿದೆ. ಹಾಗೆಯೇ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಸಂಜೆ ಐದು ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ಪದಗ್ರಹಣ, ವಿದ್ಯಾರ್ಥಿ ವೇತನ ವಿತರಣೆ, ಪ್ರಶಸ್ತಿ ಪ್ರದಾನ ಹಾಗೂ ಸನ್ಮಾನ ಕಾರ್ಯಕ್ರಮಗಳು ಕೂಡ ಈ ಸಂದರ್ಭ ನಡೆಯಲಿದೆ. ಇನ್ನು ಬಂಟರ ಸಂಘ ಉಳ್ಳಾಲ ವಲಯದ ಗ್ರಾಮ ಮಟ್ಟದ ಸ್ಪರ್ಧೆಗಳಲ್ಲಿ ಪುರುಷರಿಗಾಗಿ ಹಗ್ಗಜಗ್ಗಾಟ ವಾಲಿಬಾಲ್, ಮಹಿಳೆಯರಿಗಾಗಿ ಹಗ್ಗಜಗ್ಗಾಟ ಥ್ರೋಬಾಲ್ ಅನ್ನ ಆಯೋಜಿಸಿದೆ. ಹಾಗೆಯೇ ಕೋಟೆಕಾರ ಬಂಟ ಬಾಂಧವರಿಗೆ ಸ್ಪರ್ಧೆಗಳನ್ನ ಪುಟಾಣಿಗಳಿಗೆ ನೀಡ್ತಾ ಇದೆ. ಪುಟಾಣಿಗಳಿಗಾಗಿ ಬಾಲ್ ಪಾಸ್, ಹಾಗೆಯೇ ಆರರಿಂದ ಹತ್ತು ವರ್ಷದ ಮಕ್ಕಳಿಗಾಗಿ ನಿಂಬೆ ಚಮಚ ಕಪ್ಪೆ ಜಿಗಿತ, ಹನ್ನೊಂದರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗಾಗಿ ಹಾಲೆಯಲ್ಲಿ ಕುಳಿತು ಎಳೆಯುವಂಥದ್ದು ಹಿಮ್ಮುಖ ಓಟ, ಹದಿನೈದರಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ ಹಾಲೆಯಲ್ಲಿ ಕುಳಿತು ಎಳೆಯುವಂಥದ್ದು ಹಿಮ್ಮುಖ ಓಟ, ಹತ್ತೊಂಬತ್ತರಿಂದ ಇಪ್ಪತ್ತ ಐದು ವರ್ಷ ತುಂಬಿದವರಿಗೆ ಹಾಲೆಯಲ್ಲಿ ಕುಳಿತು ಎಳೆಯುವುದು ಮೂರು ಕಾಲಿನ ಓಟ, ಇನ್ನು ಇಪ್ಪತ್ತ ಆರರಿಂದ ನಲವತ್ತು ವರ್ಷದವರಿಗೆ ಮೂರು ಕಾಲಿನ ಓಟ ಹಿಮ್ಮುಖ ಓಟ, ನಲವತ್ತ ಒಂದರಿಂದ ಅರವತ್ತು ವರ್ಷದವರಿಗೆ ಉಪ್ಪು ಮೂಟೆ ಬಾಲ್ ಪಾಸಿಂಗ್, ಹಾಗೆಯೇ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ನೂರು ಮೀಟರ್ ವೇಗದ ನಡಿಗೆ ಬಾಲ್ ಪಾಸ್, ಹಾಗೆಯೇ ಬಂದಂತಹ ಸಾರ್ವಜನಿಕರಿಗಾಗಿ ಮಡಿಕೆ ಹೊಡೆಯುವಂಥದ್ದು, ನಿಧಿ ಶೋಧನೆ ಕೂಡ ಸ್ಪರ್ಧೆಗಳು ನಡೆಯಲಿದೆ. ಜೊತೆಗೆ ಕಾರ್ಯಕ್ರಮದಲ್ಲಿ ತಾರಾ ಮೆರುಗಾಗಿ ವಿಜಯ್ ಕುಮಾರ್ ಕೊಡಿಯಲ್ ಬೈಲರ್, ರಕ್ಷನ್ ಮಾಡೂರು, ಪೂಜಾ ಶೆಟ್ಟಿ, ಅಶ್ವಥ್ ಶೆಟ್ಟಿ ಬಗಂಬಿಲ, ಹಾಗೆಯೇ ಸ್ವರಾಜ್ ಶೆಟ್ಟಿಯವರು ಮಿಂಚಲಿದ್ದಾರೆ. ನೀವು ಕೂಡ ಈ ಕೆಸರುಕಂಡದ ಲೇಸಲ್ಲಿ ಪಾಲ್ ಪಡಿಬೇಕಾಗಿದ್ರೆ ಕೊಂಡಾನಗುತ್ತದ ಬಾರೆಮಾರಡು ಬಂಟೆರೆ ಕೂಟ ಕೆಸರುಕಂಡದ ಗೊಬ್ಬುಲಿನ ಪಂಥದಲ್ಲಿ ಭಾಗವಹಿಸಬಹುದು.